Baby ಹೋಲಕ್ಕೆ ಹೋಗ್ಬೇಡ ಬೇಬಿ, ಹೇಳಿ ಕೇಳು. ಇನ್ನೊಂದು ಅರ್ಧ ತಾಸು ನಿಂದ್ರೆ ಬರೀ.
ಅರ್ಥ ಮಾಡ್ಕೋರ, ಇವತ್ ಒಂದಿನ, ನಾಳೆ ಏನಿದ್ರು ಬಂದು ನಿನ್ಗೆ ಅಡ್ಗೆ ಮಾಡ್ಕೊಟ್ಟು ತಿನ್ನಿಸಿ ಹೋಗ್ತೀನಿ, ಆಯ್ತಾ?
ಹ್ಞೂ ನನಗೆ ಇವತ್ತು ಊಟ ಮಾಡ್ಬೇಕು ಅನ್ಸೈತಿ, ನಾಳೆಗೆ
ನೀ ಒಟ್ಟ ಕೇಳೋವಲ್ಲಪ್ಪ ನೀನು.
ಇಲ್ಲ, ನಾಳೆ ಅಂದವ್ರ ಮನೆ ಹಾಳತ್ತ, ಇವತ್ತೇ ಮಾಡೋಣತ್ತ.
ಇವತ್ತ ನಂಗ ಟೈಮ್ ಆಗೈತಿ. ಒಂದೇದ ಈ ಪತ್ರ ಸಡ್ಡು ನೋಡೋಣಾರ ಭಾಳ ಹಂಜಿಕ್ ಬರ ಆತದ. ನಾಳೆ ನೋಡು, ಎಲ್ಲಾರ ಹೋಗುನು ಬೇಕಾದ್ರೆ. ನಾಳೆ ಕಾರ್ ತಗೊಂಬಾ, ಹೋಗ್ಬಿಡೇನಿ.
ಬೇಬಿ ಬ್ಯಾಡ ಬೇಬಿ, ನನಗೆ ಬಿಟ್ಟು ಇರಕ್ಕೆ ಮನಸ್ಸಿಲ್ಲ ನನಗೆ, ಹೇಳಿ ಕೇಳು
ಇವತ್ ಒಂದಿನ ಅರ್ಥ ಮಾಡ್ಕೊ, ಹಂಗ್ಯಾಕ್ ಮಾಡ್ತೀನಿ ನೀನು?
ಬೇಬಿ.
ಸರಿ, ಬಾಯ್.
ಒಂದು ಸ್ವಲ್ಪ ಇರ್ತೀನಿ.
ಬರ್ತೀನಿ ನಾನು.
ಅಣ್ಣ ಒಂದಿಟ್ಟು ಭೇಟಿ ಆಗಮ್ಮ, ಭಾಳ ದಿನ ಆಯ್ತು ಭೇಟಿನೇ ಆಗಿಲ್ಲ. ಕರ್ಕೊಂಡ್ ಹೋಗಿ ಪಿಕ್ಚರ್ ಗಿಚ್ಚರ್ ತೋರಿಸ್ತಾನೆ ಇವತ್ತ. ಭೇಟಿ ಆಗ್ತೀನಿ, ಹೋಗ್ತೀನಿ. ಅಣ್ಣ, ಏ ಅಣ್ಣ, ಯಪ್ಪು ಚಪ್ಪಲ್ ಅದಾವಲ್ಲ ಇಲ್ಲಿ, ಅಣ್ಣನ ಬೂಟ್ ಅದಾವು, ಅಲ್ಲಿ ಹೆಣ್ಮಕ್ಳು ಚಪ್ಪಲ್ ಅದಾವ. ಯಪ್ಪು, ಏನ್ ಮಾಡಕತ್ತಾನ ಅಣ್ಣ? ಓ ಯಪ್ಪು,
ನಿನಗೋಸ್ಕರ ಚಿಪ್ಸ್ ತಂದಿನ, ಚಿಪ್ಸ್.
ನೀ ತಿನ್ ಫಸ್ಟ್.
ಆಯ್ತಾ?
ಮಸ್ತದಲ್ಲ?
ಈ ಹಣ್ಣು ಇಷ್ಟ ಏನು ನಿನಗೆ? ಚಿಪ್ಸ್ ಇಷ್ಟ?
ಚಿಪ್ಸ್ ಇಷ್ಟ.
ಹೌದಾ? ಭಾಳ ಮಂದಿಗೆ ಹಣ್ಣು ಯಾರಿಗೂ ಇಷ್ಟ ಆಗಲ್ಲ, ರೆಡಿಮೇಡ್ ಭಾಳ ಇಷ್ಟ ಆಗುತ್ತೆ ಮಂದಿಗೆ, ಹೌದಿಲ್ಲ?
ಯಾಕ? ಹ್ಮ್, ನಂಗೂ ಚಿಪ್ಸ್ ಭಾಳ ಇಷ್ಟ ಆಗುತ್ತ.
ಇದು ಹೆಲ್ತಿಗೆ ಡೇಂಜರ್, ಆದರೆ ಇದು ಇದಕ್ಕೆ ಇಷ್ಟಪಡ್ತಾರೆ ಮಂದಿ.
ಹ್ಞೂ, ತಿನ್ನಿ, ಬರೀ ಅದಾವ.
ಏನೋ ತಿಳ್ಸಕತ್ತಾನಲ್ಲ ಮಾರ್ರೆ. ಏನೋ ಮಾಡ.
ಮತ್ ಬೇಬಿ
ಇವತ್ತು ರಾತ್ರಿ ಊಟಕ್ಕೆ ಹೋಗೋಣಪ್ಪ.
ಎಲ್ಲಿ?
ನೀ ಎಲ್ಲಿ ಹೇಳ್ತೆ ಅಲ್ಲಿ. ದೊಡ್ಡ ತಿಂತೀಯಲ್ಲ?
ಹ್ಮ್
ಹಾಂ, ಬಿರಿಯಾನಿ,
ಹ್ಮ್
ಬೋಬೋ ಬಿರಿಯಾನಿ ತಿಂತೇನು ಮತ್ತೆ?
ಬೆಕ್ಕಿನ ಬಿರಿಯಾನಿ ತಿಂತೀನ.
ಬೆಕ್ಕಿನ ಬಿರಿಯಾನಿ ಇದೇನು ಹೊಸದು ಕೇಳಿದ್ನಲ್ಲ
ಹ್ಮ್ ಮತ್ ನೀ ಹೊಸದೆಲ್ಲ ಆತಿಯಲ್ಲ.
ಹಿಡೀ ಹಣ್ಣು ಅನ್ಬೇಡ, ಹಿಡಿ.
ನಂಗೆ ಚಿಪ್ಸ್ ಬೇಕು.
ಯಪ್ಪು, ನಾ ಅಣ್ಣಾಗ ಪಿಕ್ಚರ್ ಕರ್ಕೊಂಡ್ ಹೋಗ್ಬೇಕಂತ ನಾ ಮಾಡಿದೆ. ಇಲ್ಲಿ ದೊಡ್ಡ ಪಿಕ್ಚರ್ ನಡ್ದದಲ್ಲ ಮಾರ್ರೆ. ಬರೋದು ಬಂದಿನಿ, ಒಟ್ಟು ಪಿಕ್ಚರ್ ಮುಗಿಯೋ ಮಟ್ಟ ಇಲ್ಲೇ ಇರ್ತೀನಿ. ಆದ್ರ ನೋಡೋದ್ ಆತದ, ಹೆಂಗಾರೆ ಆತದ. ಅಡವೆ ಚಾರ್ಜ್ ಒಂದು ಬರ್ಬಾರ್ದು ಮಾರ್ರೆ, ನೋಡ್ತೀನಿ.
ಏ ಬರೀ ತಿನ್ಸೋದೇ ಆಯ್ತು, ಉಣ್ಸೋದೇ ಆಯ್ತು, ಮತ್ತು ನನಗೂ ಹಸು ಭಾಳ ಆಗೈತಿ. ಏನೈತಿ ಇವತ್ತು?
ಬ್ಯಾಡಪ್ಪ, ಇಲ್ಲಿ ನೋಡಿದ್ರ ಹಂಜಿಕ್ ಬರ ಆತೈತ್ ನನಗೆ.
ಅಂಜಿಕೆ ಬರೋದೈತಿ? ಇಲ್ಲ, ಇದು ಪತ್ರೆ ಸೆಡ್ ನಮ್ಮ ಫ್ರೆಂಡದೈತಿ, ಒಟ್ಟ ಅಂಜಕ್ಕೆ ಹೋಗ್ಬಿಡ.
ಹಂಗಲ್ಲ, ಎಲ್ಲಿ ನೋಡಿದ್ರ ಅದಾವ, ಅದ್ರ ಸಲುವಾಗಿ ಹಂಜಿಕ್ ಬರ ಆತದ.
ತೂತದವ?
ಹ್ಮ್
ಇಲ್ಲ, ಮತ್ತು ಪತ್ರೆದಾಗ ಅದು ಮಳೆ ಹೊಡೆದಾರಲ್ಲ, ಅದು ತೂತು ಬಿದ್ದವು.
ಅಂದ್ರೂ ಹಂಜಿಕ್ ಬರ್ತದ, ಬ್ಯಾಡ.
ಮತ್ತು ಎಲ್ಲಿ ಹೋಗೋಣ ಇಬ್ರು?
ಎಲ್ಲಾರ ಹೊರಗೆ ಹೋಗೋಣ.
ಹೊರಗೆ ನಾನು ಗೋವಾಕ್ಕೆ ಹೋಗೋಣ, ಗೋವಾಕ್ಕೆ ಹೋಗೋಣ.
ಎಲ್ಲಿ ಹೋಗೋಣ? ಹ್ಮ್, ಗೋವಾಕ್ ಹೋಗೋಣ. ಡ್ರೆಸ್ ತಗೊಂಬರ್ಲಿ, ಇಷ್ಟ ಹಾಕೋತೀನಿ.
ಖರೆ ಹೇಳ, ನಾನೇ ಕೊಡಿಸ್ತೀನಿ ನಿಮ್ಮ ಡ್ರೆಸ್.
ಹಾ, ಹಂಗಂದ್ರೆ ನಡಿ ಹೋಗೋಣಲ್ಲ.
ಯಾವಾಗ ಹೋಗೋಣ?
ನೀವ್ ಯಾರ್ಕ್ ಹೋಗುನು?
ನೀವ್ಯಾರು ಮುಗಿದು ಹತ್ತಲ್ಲ ಮೊನ್ನೆ ರೀ.
ಅಯ್ಯೋ ಹಾ, ಫೆಬ್ರವರಿ ಬಂತಲ್ಲ.
ಅಪ್ಪು ಬರೇ ಟೇಲರೇ ತೋರ್ಸಾತಾರ, ಪಿಕ್ಚರ್ ಯಾವಾಗ ತೋರಿಸ್ತಾರ ಮಾರ್ರೆ? ನಿತ್ತ ಅರ್ಧ ತಾಸಾಯ್ತು ನೋಡ, ನಿಂದ್ರ ತೋರ್ಸ್ ಗೀಸ್ಯಾರ ಆಯ್ತು.
ಅಲ್ಲ, ಛಬ್ಬೀಸ್ ಜನವರಿ ಐತೆ ಹೇಳ್ತೀನಿ.
ಛಬ್ಬೀಸ್ ಜನವರಿ ಎಲ್ಲ, ಫೆಬ್ರವರಿ ಹದಿನಾಲ್ಕು ಬಂತಲ್ಲ, ಲವರ್ಸ್ ಡೇ ಇಲ್ಲನೇ ಈಗ.
ಹ್ಞೂ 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 ಅವಾಗ ಹೋಗೋಣ.
ಹಾಂ,
I love you baby.
I love it. ಬಿಡ್ರಿ, ಟೈಮ್ ಭಾಳ ಆಗ್ಯದ. ನಮ್ಮ ಮನ್ಯಾಗ ನಮ್ಮ ಅವ್ವ ಕಾಯ್ತಿರ್ತಾಳ. ಒಂದ್ ತಾಸು ಆಯ್ತು ನಾನು ಬಂದು. ನಮ್ಮವ್ವ ಊಟಾನೂ ಮಾಡಿರಲ್ಲ. ನಾ ಹೋಗ್ತೀನ್ರಿ.
ಅಲ್ಲ, ನಿಮ್ಮ ಅವ್ವ ಊಟ ಮಾಡಿರಲ್ಲ
ಹ್ಞೂ ರೀ, ನಮ್ಮವ್ವ ಊಟ ಮಾಡಿರಲ್ರಿ. ನಾ ಹೋದ್ಮೇಲೆನೆ ಊಟ ಮಾಡ್ತಾಳ್ರಿ.
ಬೇಬಿ? ನೀ ಈಗ ನನಗೆ ಬಿಟ್ಟು ಹೋದೆ ಅಂದ್ರೆ ಮತ್ತೆ ನಾ ಹೆಂಗೆ ಮಾಡಲಿ ಊಟ?
ಹಾ, ಏನ್ರಿ ನಿಮ್ಮ ಮಾತಿನ ಅರ್ಥ? ನಾ ಇಲ್ಲಂದ್ರ ಊಟನೇ ಮಾಡಲ್ಲ ಏನ್ರಿ?
ಕರೆನೇ ಬೇಬಿ, ನೀ ಇರ್ಲಿಕ್ಕಂದ್ರೆ ನಾ ಊಟನೇ ಮಾಡೋದಿಲ್ಲ. ನಿನ್ನ ಜೊತೆ ಊಟ ಮಾಡಿದ್ರೆ ನಂದು ಹೊಟ್ಟೆ ತುಂಬತೈತಿ. ಅದಕ್ಕೆ ನಾವಿಬ್ಬರು ಕೂಡ ಊಟ ಮಾಡೋಣ ಇವತ್ತು.
ಶಾನೆ, ಪ್ಲೀಸ್ ಬಿಡ್ರಿ. ಇವತ್ತ ನಾಳೆ ಬರ್ತೀನಿ, ಇಬ್ರು ಕೂಡಿ ಊಟ ಮಾಡೋಣ.
ಬೇಬಿ, ಅಂದ್ರೆ ನಾ ಇವತ್ತೊಂದು ದಿನ ಉಪವಾಸ ಇರಲಿ ನಿನ್ನ ಸಲುವಾಗಿ?
ನನ್ ಸಲಾಗ ಯಾಕೆ ಉಪವಾಸ ಇರ್ತಿ? ನಮ್ಮ ಮನಿಗ್ ಹೋಗಿ ಊಟ ಮಾಡ್ತೀನಿ, ನೀ ಹೊರಗೆ ಹೋಗಿ ಊಟ ಮಾಡು.
ಬೇಬಿ, ನಾವು ಹೊರಗಿನ ಊಟ ಮಾಡಲ್ಲ ಬೇಬಿ. ಯಾಕಪ್ಪ ಅಂತಂದ್ರೆ ಹೊರಗಿಂದ ಊಟ ಮಾಡಿದ್ರೆ ಆರಾಮ್ ತಪ್ತೈತಿ. ಅದಕ್ಕೆ ನನಗೆ ಮನೆ ಊಟನೇ ಬೇಕು ಬೇಬಿ. ನೀ ಇವತ್ತು ಮಾಡಿ ಕೊಟ್ಟೆ ಅಂದ್ರೆ ಹೊಟ್ಟೆ ಊಟ ಮಾಡ್ಬೇಕಂತೇಳಿ ನಾನು ನಿಂದು ಹಾದಿ ಕಾಯ್ಕೋತ ಇವತ್ತು ಕೂತೀನಿ. ಒಂದು ಸ್ವಲ್ಪ ಅಡುಗೆ ಮಾಡಿ ಕೊಟ್ಟು ಹೋಗಲ್ಲ.
ಇವತ್ ಒಂದಿನ ಹೆಂಗಾರ ಮಾಡು, ನಾಳೆ ನಾನೇ ಮಾಡ್ಕೊಡ್ತೀನಿ. ಇಬ್ರು ಕೂಡಿ ಊಟ ಮಾಡೋಣ. ನಾ ಹೋಗ್ಲಿ, ಟೈಮ್ ಆಗೈತಿ.
ಅಪ್ಪು ಅಣ್ಣ ಏನು ಮಾರ್ರೆ ಹೊಟ್ಟೆ ಹಸದ ಅಂತಾನ, ಊಟ ಮಾಡೋದ್ ಬಿಟ್ಟು ಇವ್ರಿಬ್ಬರು ನಡ್ಬರ್ಕ ನನಗ್ ಹೊಟ್ಟೆ ಹಸದದು ಮಾರ್ರೆ. ಏನ್ ಮಾಡೋದೀಗ?
ಹೋಲಕ್ಕೆ ಹೋಗ್ಬೇಡ ಬೇಬಿ, ಹೇಳಿ ಕೇಳು. ಇನ್ನೊಂದು ಅರ್ಧ ತಾಸು ನಿಂದ್ರೆ ಬರೀ.
ಅರ್ಥ ಮಾಡ್ಕೋರ, ಇವತ್ ಒಂದಿನ. ನಾಳೆ ಏನಿದ್ರು ಬಂದು ನಿನ್ಗೆ ಅಡ್ಗೆ ಮಾಡ್ಕೊಟ್ಟು ತಿನ್ನಿಸಿ ಹೋಗ್ತೀನಿ, ಆಯ್ತಾ?
ಹ್ಞೂ ನನಗೆ ಇವತ್ತು ಊಟ ಮಾಡ್ಬೇಕು ಅನ್ಸೈತಿ. ನಾಳೆಗೆ
ನೀ ಒಟ್ಟ ಕೇಳೋವಲ್ಲಪ್ಪ ನೀನು.
ಇಲ್ಲ, ನಾಳೆ ಅಂದವ್ರ ಮನೆ ಹಾಳತ್ತ, ಇವತ್ತೇ ಮಾಡೋಣತ್ತ.
ಇವತ್ತ ನಂಗ ಟೈಮ್ ಆಗೈತಿ. ಒಂದೇದ ಈ ಪತ್ರ ಸಡ್ಡು ನೋಡೋಣಾರ, ಭಾಳ ಹಂಜಿಕ್ ಬರ ಆತದ. ನಾಳೆ ನೋಡು, ಎಲ್ಲಾರ ಹೋಗುನು. ಬೇಕಾದ್ರೆ ನಾಳೆ ಕಾರ್ ತಗೊಂಬಾ, ಹೋಗ್ಬಿಡೇನಿ.
ಬೇಬಿ ಬ್ಯಾಡ ಬೇಬಿ, ನಿನಗೆ ಬಿಟ್ಟು ಇರಕ್ಕೆ ಮನಸ್ಸಿಲ್ಲ ನನಗೆ, ಹೇಳಿ ಕೇಳು
ಇವತ್ ಒಂದಿನ ಅರ್ಥ ಮಾಡ್ಕೊ. ಹಂಗ್ಯಾಕ್ ಮಾಡ್ತೀನಿ ನೀನು?
ಬೇಬಿ.
ಸರಿ, ಬಾಯ್.
ಒಂದು ಸ್ವಲ್ಪ ಇರ್ತೀನಿ.
ಬರ್ತೀನಿ, ಆಮೇಲೆ.
ಇಲ್ಲ, ನಾ ತಿಂದೀನಿ, ಏನೋ ತಿಂದು.
ನಾವಲ್ಲ, ನಾ ತಿನ್ನಲ್ಲ.
ಹಾಂ, ಇವತ್ತು ಒಂದೇ ದಿನ ಇರು. ನಿನಗೋಸ್ಕರ ನಾ ಎಷ್ಟು ಕಷ್ಟಪಡತ್ತೀನಿ, ನನಗೋಸ್ಕರ ನೀವು ಒಟ್ಟ ಏನು ಮಾಡ್ಲಿಕ್ಕಂದ್ರೆ ಹೆಂಗೆ?
ನಾಳೆ ಬರ್ತೀನಿ ಅಂತ ಹೇಳಿನಿಲ್ಲ?
ನಾ ನಾಳೆ ತಪಸ್.
ನಾಳೆ ಬರ್ತೀನಿ. ಏನ್ ಬೇಕು ಹೇಳಿ ನಿನ್ಗ? ಚಿಕನ್, ಮಟನ್, ಏನ್ ತಿಂತಿ?
ಬಿರಿಯಾನಿ ಬೇಕು ನನಗೆ, ಬಿರಿಯಾನಿ, ಬಿಸಿ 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 ಬಿರಿಯಾನಿ ಬೇಬಿ.
ಬಿರಿಯಾನಿ ಮಾಡ್ಕೊಡ್ತೀನಿ, ಆಯ್ತಾ? ಬಾಯ್. ಹ್ಮ್ ಓಕೆ, ಬಾಯ್.
ಹೊಂಟೆ ಇರು ಬೇಬಿ ಇವತ್ತೊಂದು ದಿನ.
ಹೇಳೋದು ಅರ್ಥ ಮಾಡ್ಕೊ, ಟೈಮ್ ಆಗಿದೆ.
ಅಲ್ಲ, ನೀನು ಬಿಟ್ಟಿರಕ್ಕೆ ಮನಸ್ಸು ಬರ್ಲಾಯ್ತು ನನಗೆ.
ನೀ ಹಿಂಗ ಮಾಡ್ಕೊಂಡ್ ಕುಂದಿರ್ತೀರ, ಹೋಗ್ತೀನಿ, ಬಾಯ್.
ಹಾಂ, ನಾಳೆ ತಪಸ್ಬೇಡ.
ಹಾ.
ಅಣ್ಣ ಯಾರು ಉಣಾಕಿ?
ನೀ ಯಾವಾಗ ಬಂದು ಲೇ?
ನಾ ಬಂದ್ ಬಾಳ ತನ ಆಯ್ತು ಅಣ್ಣ, ನಿಮ್ ಪಿಕ್ಚರ್ ನೋಡ್ಕೊತ ಕೂತಿದ್ದೆ, ನೀವು ಪಿಕ್ಚರ್ ಚಾಲು ಮಾಡಲಾಗಿರಿ.
ಏನು ಪುಕ್ಷಟಿ ಪಿಕ್ಚರ್ ತೆಗೆ ನಮಗ? ನಾ ಪಿಕ್ಚರ್ ನೋಡತ್ತೀನಿ ನೀ ಹೆಂಗೇನು?
ಏನು ಅಣ್ಣ ನೀವು ಎಟ ಮಟ ಚಾಲೂನೇ ಮಾಡಲಾಗಿದ್ರಲ್ಲ ಪಿಕ್ಚರ್ ಅಣ್ಣ?
ಏನದು ಮಗನ, ನನ್ನ ಲವರ್ ಅದಾಳ ಒಲೇಕಿ.
ಹೌದಾ? ಹೆಂಗ್ ಉಣ ಹೆಂಗ್ ಬಿದ್ದಳಿಕಿ
ಅದು ಒಂದು ದೊಡ್ಡ ಕತೆ ಐತೆ, ಫೋನ್ ಪೇ ಲವ್ ಸ್ಟೋರಿ.
ಹಂಗಣ? ಫೋನ್ ಪೇ ಏನು ಉಣ ನೀ ಎಲ್ಲರೂ ಇನ್ಸ್ಟಾ ಫೇಸ್ಬುಕ್ ಇದ್ರ ವಾಟ್ಸಪ್ ಅಂತ ಮಾಡ್ತಾರ, ನೀ ಫೋನ್ ಪೇದಾಗ ಹಿಡ್ದಿ.
ಫೋನ್ಪೇದಾಗ ಲವ್ ಮಾಡೀನಿ ನಾ.
ಹೌದಾ?
ಹ್ಞೂ ಅದು ಏನಾಗೈತೆ ಅಂದ್ರೆ ಐದು ಸಾವಿರ ರೂಪಾಯಿ ನಮ್ಮ ದೋಸ್ತಗೆ ಫೋನ್ಪೇ ಮಾಡಬೇಕಾಗಿತ್ತು.
ಹ್ಞೂ ಹ್ಮ್
ಅಲ್ಲಿ ಕೂತಿಳಪ್ಪ.
ಹ್ಮ್.
ಹಲೋ, ಹಾಂ ಹಾಂ ಮಾಡ್ತೀನಿ ಮಾಡ್ತೀನಿ ಐದು ಸಾವಿರ ರೂಪಾಯಿ ಇಲ್ಲ ಮಾಡ್ತೀನಿ ತೋರು ದೋಸ್ತ. ಏನು ಮಾರ ಬೆನ್ನೆ ಹತ್ತಿ ಅಲ್ಲಿ ನೀ ಐದು ಸಾವಿರ ರೂಪಾಯಿ ಕೊಟ್ಟು ಆಯ್ತು ಎರಡು ನಿಮಿಷ ಮಾಡ್ತೀನಿ ಫೋನ್ಪೇ ನಿನಗೆ. ಇಲ್ಲಿ ಎಲ್ಲಿ ಎ ಟಿ ಎಮ್ನು ಇಲ್ಲಪ್ಪ ಫೋನ್ಪೇ ಮಾಡ್ಬೇಕಂತಂದ್ರೆ. ಈಗ ಎಲ್ಲಿ ಹೋಗಿ ಬ್ಯಾಂಕಿಗೆ ಹಾಕ್ಬೇಕಂದ್ರೆ ಬ್ಯಾಂಕ್ನು ದೂರ ಐತಿ. ಹಾಂ ಆಯ್ತು ಆಯ್ತು, ಐದು ನಿಮಿಷನಾಗ ನಿನಗೆ ಯಾರ ಕಡೆ ಫೋನ್ಪೇ ಮಾಡಿಸ್ತೀನಿ ಹೇಳು. ಆಯ್ತಲ್ಲ? ಹ್ಞೂ ಆಯ್ತು ಆಯ್ತು ಆಯ್ತು. ಇಲ್ಲಿ ಒಬ್ರು ಯಾರೋ ಸರ್ ನಿಂತಾರ, ಫೋನ್ಪೇ ಅದಾನ ಕೇಳೋಣ. ನಮಸ್ಕಾರ ಸರ್.
ನಮಸ್ಕಾರ.
ಸರ್ ಒಂದು ಐದು ಸಾವಿರ ರೂಪಾಯಿ ಫೋನ್ಪೇ ಅದಾವೇನ್ರಿ? ನಮ್ಮ ದೋಸ್ತು ಫೋನ್ಪೇ ಮಾಡ್ಬೇಕಾಗಿತ್ತು. ಅವ ಐದು ಸಾವಿರ ರೂಪಾಯಿ ಕೊಟ್ಟನ್ರಿ, ಬೆನ್ನೆ ಹತ್ಬಿಟ್ಟನ್ರಿ. ಫೋನ್ಪೇ ಮಾಡಿ ಫೋನ್ಪೇ ಮಾಡ್ತೇವೆ ಏನ ಅಲ್ಲಿ ಏನೋ ಎಮರ್ಜೆನ್ಸಿ ಬೇಕಾಯ್ತೈತ್ರಿ ಅವ್ನಿಗೆ ದವಾಖಾನಿಗೆ. ಒಂದು ಐದು ಸಾವಿರ ರೂಪಾಯಿ ಇದ್ರೆ ಮಾಡಿ ಸರ್ ಫೋನ್ಪೇ.
ನಾ ಫೋನ್ ಪೇ ಯೂಸ್ ಮಾಡಲ್ಲ ಸರ್, ಮತ್ತೆ ಯಾರಿಗೆ ಇದು ಬೇಕಾದ್ರೆ ಕೇಳಿ ಹೋರಿ ಸರ್ ಕಡೆ.
ಸರ್ ನೋಡ್ರಿ, ಇದ್ರ ಫೋನ್ಪೇ ಮಾಡ್ರಿ, ಯಾಕಂದ್ರೆ ಎಮರ್ಜೆನ್ಸಿ ಇತ್ತು ಅದಕ್ಕೆ ಕೇಳಾಕ್ತೇನೆ ರೀ ನಾನು ನಿಮಗೆ.
ನಾ ಕರೆನೇ ಯೂಸ್ ಮಾಡಲ್ಲ ಸರ್ ಫೋನ್ ಪೇ, ಮತ್ತೆ ಯಾರಿಗಾರ ಕೇಳಿ ಹೋರ್ರಲ್ಲ.
ಇಲ್ರಿ ನಿಮ್ಮ ಕಡೆ ಫೋನ್ಪೇ ಸರ್?
ಏ ಇಲ್ರಿ.
ಯಾರ ಕಡೆ ಕೇಳ್ಬೇಕ್ರಿ ಈಗ? ಇಲ್ಲೊಬ್ರು ಮೇಡಮ್ ಅವ್ರು ಕೂತಾರ, ಕೇಳ್ರಿ ನೋಡೋಣ. ಮೇಡಮ್ ಅವ್ರು ನಮಸ್ಕಾರ.
ನಮಸ್ಕಾರ ರೀ, ಹೇಳ್ರಿ.
ಒಂದು ಸ್ವಲ್ಪ ನಮ್ಮ ದೋಸ್ತಗೆ ಒಂದು ಐದು ಸಾವಿರ ರೂಪಾಯಿ ಎಮರ್ಜೆನ್ಸಿ ಬೇಕಾಯ್ತೈತ್ರಿ, ದವಾಖಾನೆಗೆ ಅದಾನತ್ರಿ ಅವ.
ಹಾ ರೀ.
ಅದಕ್ಕೆ ಒಂದು ಐದು ಸಾವಿರ ರೂಪಾಯಿ ಇದ್ರೆ ಫೋನ್ಪೇ ಮಾಡ್ರಲ್ಲ, ನಾ ಕ್ಯಾಶ್ ಕೊಡ್ತೇನೆ ರೀ ನಿಮಗೆ.
ಕ್ಯಾಶ್ ಕೊಡ್ತೀರಿ?
ಹಾಂ
ಹಾ ಆಯ್ತ್ರಿ, ಚೆಕ್ ಮಾಡ್ತೀನಿ ರೀ.
ನೋಡ್ರಿ ಮೇಡಮ್.
ಅಷ್ಟ್ ಅದಾವ ಇಲ್ಲಿ ಗೊತ್ತಿಲ್ರಿ, ಎಷ್ಟ್ ಅದ ನೋಡಿ ಹಾಕ್ತೀನಿ.
ಹಾಂ ರೀ, ಇಲ್ಲಿ ಎ ಟಿ ಎಮ್ದಾಗ ತಗೋಬೇಕಂತಂದ್ರೆ ಎಲ್ಲಿ ಆಜು ಬಾಜು ಎ ಟಿ ಎಮ್ಗಳು ಇಲ್ರಿ?
ಎ ಟಿ ಎಮ್ the ರೊಕ್ಕ ತಗೋತೀರಿ?
ಹ್ಞೂ
ಮತ್ತ್ ಇಲ್ಲಿ ಎ ಟಿ ಎಮ್ ದಾಗಿಂದ ತಂದಿರಲ್ರಿ ರೊಕ್ಕ?
ಇಲ್ಲ ಇಲ್ರಿ, ಅಂದ್ರೆ ಕ್ಯಾಶ್ ಇದಾರೆ ನನ್ನ ಕಡೆ, ಅದಕ್ಕೆ ಎ ಟಿ ಎಮ್ದಾಗ ಹೋಗಿ ಹಾಕ್ತಿದ್ದಾರೆ ನಾ ರೊಕ್ಕ.
ಹಾ ಹಾ. ಓ ಹೌದ್ರಿ, ಹಂಗ್ರಿ, ಆಯ್ತು.
ಹ್ಞೂ ಒಂದು ಸ್ವಲ್ಪ ನೋಡಿ.
ಹಾ ಅದಾವ್ರಿ, ಹಾಕಿಲ್ರಿ. ನಂಬರ್ ಹೇಳ್ತೀರಿ? ಹಾ ಹೇಳ್ರಿ.
ಡಬಲ್ ನೈನ್
ಸ್ಕ್ಯಾನರ್ ಕೊಟ್ಬಿಡ್ರಲ್ಲ.
ಸ್ಕ್ಯಾನರ್ ಕೊಡ್ರಾ?
ಹಾ ರೀ. ಆನಂದ್.
ಹಾಂ ಆನಂದ್ ಅಂತ ಹೇಳ್ರಿ ಮೇಡಮ್. I ಐದು ಸಾವಿರ ರೂಪಾಯಿ ಮಾಡಿರಿ, ಐದು ಸಾವಿರ ರೂಪಾಯಿ ಇತ್ತೂರು ಕ್ಯಾಶ್
ಆಯ್ತು ಸಾರಿ. ಹಾ ಓಕೆ, ಬಂದೈತ್ ನೋಡ್ರಿ.
ಬಂದೈತ್ರಾ?
ಹಾ
ಎಲ್ಲಿ ಬಂದಿಲ್ಲಲ್ರಿ ಮೇಡಮ್?
ಬಂದೈತ್ ನೋಡ್ರಿ, ಈಗ ಚೆಕ್ ಮಾಡ್ರಿ, ಇಲ್ಲ ಐತ್ ನೋಡ್ರಿ.
ಪ್ರೊಸೆಸಿಂಗ್ ಒಳಗೆ ಬತ್ತೇನ್ರಿ ಅದು?
ನಮ್ದ್ರಾಗ ಐತ್ ನೋಡ್ರಿ, ಸಕ್ಸಸ್ಫುಲ್ ಅದ.
ಇಲ್ಲ ಪ್ರೊಸೆಸಿಂಗ್ ತೋರ್ಸೋದತ್ತಲ್ರಿ.
ಹೌದ್ರಿ, ಹೆಂಗ್ರಿ?
ಆಯ್ತು ಆಯ್ತು ಮೇಡಮ್, ಬರ್ತಾವ. ರೊಕ್ಕ ಕೊಟ್ಟೇನ್ರಿ ಮಗ.
ಹಾ ಆಯ್ತ್ರಿ.
ಒಂದು ಸ್ವಲ್ಪ ನಿಮ್ಮ ನಂಬರ್ ಕೊಡ್ತೀರೇನು?
ನಮ್ ನಂಬರ್ ಯಾಕ್ರಿ?
ಅಲ್ರಿ, ಅಂದ್ರೆ ಪೇಮೆಂಟ್ ಬರ್ಲಿಕ್ಕಂದ್ರೆ ಫೋನ್ ಹಚ್ಚಿ ಕೇಳ್ತೇನೆ ರೀ ನಿಮಗೆ. ಸ್ವಲ್ಪ ಫೋನ್ ನಂಬರ್ ಇದ್ರೆ ಕೊಡ್ರಿ ನಿಮ್ಗೆ.
ನಂಬರ್ ಇಲ್ಲಿ ಕೊಡಲ್ರಿ ನಾನು.
ಹೌದ್ರಾ?
ಹಾ ರೀ.
ಅಲ್ರಿ ಪೇಮೆಂಟ್ ಪೆಂಡಿಂಗ್ದಾಗ ಬಿದ್ದೈತ್ರಿ. ಏನು
ಇದ್ರ ಇರ್ಲಕ್ರಿ, ಇದ ಬಂದಿರ್ತೈತಲ್ರಿ ಫೋನ್ ಪೇದಾಗ, ಬೇಕಾದ್ರ ಮೆಸೇಜ್ ಮಾಡ್ರಿ.
ಇಲ್ರಿ, ಅಂದ್ರೆ ಈಗ ಪೇಮೆಂಟ್ ಆಗಿಲ್ಲ ರೀ ಮೇಡಮ್. ನಾನು ನಿಮಗೆ ಫೋನ್ ಹಚ್ಚಿ ಕೇಳ್ತೇನೆ ಪೇಮೆಂಟ್ ಬ ನಂದು ಪೆಂಡಿಂಗ್ ಬಿದ್ದೈತ್ರಿ ಮೇಡಮ್, ಪೆಂಡಿಂಗ್ ಐತ್ರಿ ಇಲ್ಲಿ.
ಬಟ್ ಇಲ್ಲಿ ಆಗೇತಲ್ರಿ. ನಿಮ್ ನಂಬರ್ ಕೊಟ್ರಪ್ಪ ಅಂದ್ರ ನಮ್ಮ ಮನ್ಯಾಗ ಪ್ರಾಬ್ಲಮ್ ಆತಾವ್ರಿ, ಅದ್ರ ಸಲುವಾಗಿ.
ಏನು ಪ್ರಾಬ್ಲಮ್ ಅದ್ರ? ನಾ ಫೋನ್ ಹಚ್ಚಿ ಕೇಳ್ದೆ ಅಂದ್ರೆ ನೆಕ್ಸ್ಟ್ ಈಗ ರೊಕ್ಕನೂ ಕೊಟ್ಟಿನ ಅಲ್ಲಿ ನಿಮ್ಗೆ.
ಅಂದ್ರ ಮನ್ಯಾಗ ನೋಡ್ತಾರ. ಕೊಟ್ಟಿರಿ, ಮತ್ ಮನ್ಯಾಗ ಏನಾರ ಪ್ರಾಬ್ಲಮ್ ಆಗುದು ಚಲೋ ಅಲ್ಲಲ್ರಿ.
ಈಗ ಮತ್ತೆ ನಾ ಅದ್ರಾಗೆ ಹಾಯ್ ಆಯ್ತು ಕಳ್ಸಲ್ರಿ ನಿಮ್ಗೆ?
ಹಾ ಅದ್ರಾಗೆ ಕಳ್ಸ್ರಿ.
ಆಯ್ತು ಕಳ್ಸಲ್ರಿ, thanks ರೀ ಮೇಡಮ್.
ಹಾ ಓಕೆ ಆಯ್ತ್ರಿ.
ಏನು ಮಾಡೋದು ಉಪ್ಪ, ಇದು ಪೆಂಡಿಂಗ್ದಾಗಾರ ಬಿದ್ದೈತಿ, ಇವ್ರ ಫೋನ್ ನಂಬರ್ ಕೊಡಕ್ಕೆ ತಯಾರಿಲ್ಲ, ಹೆಂಗೆ ಮಾಡೋದು ಅತ್ತೇನೆ ಈಗ? ಐದು ಸಾವಿರ ರೂಪಾಯಿ ನಮ್ಮ ದೋಸ್ತಗೆ ಬೇರೆ ಹಾಕ್ಬೇಕು ನಾ, ಅವ ಹಾಕಿ ಹಾಕತ್ತೇಳಿ ಜೀವ ತೆಲಾಗ್ತಾನ, ಸಾಕೈತಲ್ಲ ಮಾರ.
ಫೋನ್ ಪೇ ಅಂತಂದ್ ಹೆಲ್ಪ್ ಕೇಳ್ಕೊಂಡ್ ಬರ್ತಾರ, ಮತ್ ನೋಡಿದ್ರಪ್ಪ ಅಂದ್ರ ನಂಬರ್ ಕೇಳ್ಕೊಂಡ್ ಕುಂಡಿರ್ತಾರ. ಎಂತ ಜನನೋ ಏನ್. ಹ್ಮ್.
ಏನು ಮಾಡೋದು ಮಾರ, ಇದ್ರ ಫೋನ್ಪೇ ಪೆಂಡಿಂಗ್ದಾಗ ಬಿದ್ದೈತಿ, ಪ್ರೊಸೆಸಿಂಗ್ ಒಳಗೆ ಬಿದ್ದೈತಿ, ಪೇಮೆಂಟ್ ಆಗಿಲ್ಲ. ಈಗ ಇವರಿಗೆ ಹೋಗಿ ನಿಮಗೆ ಕೇಳ ಮೇಡಮ್ ಅವ್ರ, ಇದು ಪ್ರೊಸೆಸಿಂಗ್ ಒಳಗೆ ಬಿದ್ದೈತ್ರಿ, ಪೆಂಡಿಂಗ್ ಒಳಗೆ ರೀ, ಅದಕ್ಕೆ ಹೆಂಗೆ ಮಾಡೋದ್ರಿ ಈಗ?
ಹಾ ಹೇಳ.
ಪೇಮೆಂಟ್ ಆಗ್ಲಿಕ್ಕಪ್ಪ ಅಂತಂದ್ರೆ ಮತ್ತೆ ನಿಮ್ಮ ಕಾಂಟ್ಯಾಕ್ಟ್ ನಂಬರು ಇಲ್ಲ, ನಾ ಹೆಂಗೆ ಮಾಡ್ಬೇಕು ರೀ?
ಸರಿ, ಒಂದ್ಸಲ ಹೇಳಿದ್ರ ಅರ್ಥ ಆಗಲ್ಲ ನಿಮ್ಗ? ನಾ ನಂಬರ್ ಕೊಡಲ್ಲ ಅಂತ ಹೇಳತ್ತೀನಿಲ್ಲ, ಮತ್ತೆ ಯಾಕೆ ಕೇಳತ್ತೀರಿ ನೀವ್ ನಂಬರ್? ಬೇಕಂದ್ರ ಕೊಡ್ರಿ, ಇಲ್ಲಾಂದ್ರ ಹೊಳ್ ರೊಕ್ಕ ಹಾಕ್ರಿ, ನಿಮ್ ರೊಕ್ಕ ಕೊಡ್ತೀನಿ ನೋಡ್ರಿ.
ಇಲ್ರಿ, ನಾ ರೊಕ್ಕ ಹಾಕ್ಬೇಕಂದ್ರೆ ಈಗ ಹೆಂಗ್ರಿ, ನನ್ನ ಕಡೆ ರೊಕ್ಕನೇ ಬಂದು ಬಿದ್ದಿಲ್ಲ, ಇನ್ನೂ ಪೆಂಡಿಂಗ್ದಾಗ ಐತ್ರಿ, ಪ್ರೊಸೆಸಿಂಗ್ ಒಳಗೆ ಐತಿ.
ಅದಕ್ ನಾ ಏನ್ ಮಾಡ್ರಿ? ನೀವ್ ಅಲ್ರಿ ಫೋನ್ ಪೇ ಮಾಡಂತಂದ್ ಬಂದ್ರ ನಾ ಏನ್ ಮಾಡ್ತೀನಿ ಅಂತ ಬಂದಿನೇನ್ರಿ ನಿಮ್ಗ?
ಇಲ್ಲ ಬರೋಬ್ಬರ್ರಿ, ನೋಡ್ರಿ ಒಂದು ಸ್ವಲ್ಪ, ಯಾಕಂದ್ರೆ ಈಗ ಏನು ಮಾಡ್ಲಿ ಹೇಳ್ರಿ, ನಾ ಪೆಂಡಿಂಗ್ದಾಗ ಬಿದ್ದೈತಿ ನಿಮ್ಮ ಕಡೆನೇ.
ನಿಮ್ಗ್ ಹೇಳಿದ್ರ ಅರ್ಥ ಆಗಲ್ಲ ಏನ್ರಿ? ನಾ ಕೊಡಂಗಿಲ್ಲ ನಂಬರ್ ಅಂತಂದ್ರ.
ಈಗ ನಾನು ಅವ್ರ ರೊಕ್ಕ ಕೊಟ್ಟು ಬಿಡ್ರಿ, ನನಗೆ ಒಂದು ವೇಳೆ ಬಂದು ಅಂದ್ರೆ ನಾನು ನಿಮ್ಗೆ ಹೊಳ್ಳಿ ಹಾಕ್ಬಿಡ್ತೀನಿ ರೊಕ್ಕ.
ನಂಗ್ ಕೊಡಂಗಿಲ್ರಿ, ನಾ ಕೊಡಲ್ರಿ. ನಾ ಯಾಕ್ ಕೊಡ್ರಿ?
ಅಲ್ರಿ ಮೇಡಮ್, ಮತ್ತೆ ಈಗ ಪೆಂಡಿಂಗ್ನಾಗ ಬಿದ್ದೈತಿ, ನಾ ಏನು ಮಾಡ್ಲಿ ಹೇಳ್ರಿ?
ಅಲ್ರಿ, ನಾ ಏನಾರ ಬಂದಿನೇನ್ರಿ ನಿಮ್ ಹತ್ರ?
ಇಲ್ಲ ನಾನೇ ಬಂದೇನಲ್ರಿ ನಿಮ್ಮ ಹತ್ರ,
ಮತ್ತ ಹೋಗ್ರಿ, ಬಂದಿರಂದ್ರ ಹೋಗ್ಬಿಡ್ರಿ ಈಗ.
ಅವ್ರು ರೊಕ್ಕ ಕೊಡ್ರಿ ಹೋಗ್ತೀನಂತ.
ರೊಕ್ಕ ಕೊಡಲ್ರಿ ನಾ, ಕೊಡಲ್ರಿ.
ಕೊಡಲ್ರಿ? ಮತ್ತೆ ಈಗ ಹಂಗೆ ಹೋಲ್ರಿ ಏನ?
ಹೋರಿ.
ಈಗ ಹೆಂಗ್ರಿ ಈಗ ಐದು ಸಾವಿರ ರೂಪಾಯಿ?
ಅಲ್ರಿ, ಹೆಂಗ್ ವಿಚಾರ ಮಾಡಾತ್ತೀರಿ? ನಂಬರ್ ಕೇಳ್ಕೊಂಡ್ ನೀವ್ ಬಂದಿರಿ, ನಾ ಕೊಡಲ್ಲ ಅಂದಿದ್ ಹಿಂಗ್ ಹೊಳ್ ರೊಕ್ಕ ಕೇಳಾತಿರಲ್ರಿ. ನಾ ರೊಕ್ಕ ಹಾಕಿನಿಲ್ರಿ, ನೀವ್ ಕೊಡೋದ್ ಏನ್ ಗ್ಯಾರಂಟಿ ಅದ ಹೇಳ್ರಿ?
ಇಲ್ರಿ, ನಮ್ಮ ದೋಸ್ತಗೆ ಹಾಕ್ಬೇಕನ್ನ ಎಮರ್ಜೆನ್ಸಿ, ಅವ ದವಾಖಾನೆ ಕೂತಾನ್ರಿ.
ನಮ್ ಬಲ್ಲಿ ಇಲ್ರಿ ರೊಕ್ಕ ಇಲ್ರಿ, ಕೊಟ್ಟೇನ್ರಿ ನಾ.
ಹಾಂ ರೀ. ಓ ಮೇಡಮ್, ಹಂಗೆ ಮಾಡಕೋಬೇಡ್ರಿ ಪ್ಲೀಸ್.
ಓ ಇಲ್ರಿ, ನಾ ಕೊಡಲ್ ನೋಡ್ರಿ ರೊಕ್ಕ ಅದೇನ.
ನೋಡಿ ನೋಡ್ರಿ, ಹಂಗೆ ಮಾಡಕೋಬೇಡ್ರಿ, ಕೊಡ್ರಿ ರೊಕ್ಕ.
ಇಲ್ಲಿ ಬಂದೈತಿಲ್ರಿ ಸಕ್ಸಸ್ಫುಲ್ ಅಂತ ಬಂದೈತ್ರಿ, ಮತ್ ನಾಟಕ ಮಾಡಾತ್ತೀರಿ ಏನ್ರಿ?
ಇಲ್ಲ ಇಲ್ರಿ, ಇಲ್ಲಿ ನೋಡ್ರಿ, ಇಲ್ಲಿ ಪೆಂಡಿಂಗ್ನಾಗ ಬಿದ್ದೈತಿ, ಪ್ರೊಸೆಸಿಂಗ್ ಒಳಗೆ ತೋರ್ಸತೈತಿ. ನಾ ಸುಳ್ಳು ಹೇಳ್ತೀನೇನ್ರಿ ನಿಮಗೆ? ಕಟ್ ಮಾಡ್ತೊಂಬ, ಪೆಂಡಿಂಗ್ ತೋರ್ಸತೈತ್ರಿ.
ಏನ್ ತಲೆ ತಿನ್ನತ್ತೀರಿ ಕಡಿ? ಸುಮ್ನೆ ಮಾಡಿದೆ ನೋಡ್ರಿ ನಿಮ್ ಫೋನ್ ಪೇ.
ಅವು ಐದು ಸಾವಿರ ರೂಪಾಯಿ ಕೊಟ್ಬಿಡ್ರಿ ಮೇಡಮ್.
ಎದಕ್ ಕೊಲ್ರಿ ನಾನು?
ಅಲ್ಲ, ಬ್ಯಾರೆದವ್ರ ಕಡೆ ಫೋನ್ಪೇ ಮಾಡಿಸ್ತೇನೆ ರೀ ನಾ.
ಮಾಡ್ಸ್ಕೋರ್ ಹೋರಿ ಬಿಡ್ರಿ, ನಮ್ ದಾರಿ ಬಿಡ್ರಿ, ಹೋಗ್ತೀನಿ.
ಈ ಪೆಂಡಿಂಗ್ ಬಿದ್ದೈತ್ರಿ ಅದು.
ಪೆಂಡಿಂಗ್ ಬಿದ್ರೆ ನಾ ಏನ್ ಮಲ್ರಿ?
ನೀವೇನ್ ಮಾಡ್ತೀರಿ? ರೊಕ್ಕ ಕೊಡ್ರಿ ನನಗೆ, ನಾ ಮಾಡ್ಕೋತೇನೆ.
ಒಂದ್ಸಲ ಹೇಳಿದ್ರ ಅರ್ಥ ಆಗಲ್ಲ ಏನ್ರಿ ನಿಮ್ಗ?
ಅಲ್ರಿ ಮೇಡಮ್, ಅರ್ಥ ಆಗೈತಿ ನನಗೆ. ಈಗ ನನ್ನ ರೊಕ್ಕ ನನ್ಗೆ ಕೊಟ್ಬಿಡ್ರಿ.
ನನ್ ಬಲ್ ರೊಕ್ಕ ಇಲ್ರಿ.
ಅಲ್ಲ, ನಿಮ್ಮ ಫೋನ್ ನಂಬರ್ನು ಕೊಡಕ್ ತಯಾರಿಲ್ಲ ನೀವು, ಹಿಂಗೆ ಮಾಡಿದ್ರೆ ಹೆಂಗೆ ನೀವು?
ನೀವ್ ಎಲ್ಲಿವರ್ ಗಂಟ್ ಬಿದ್ದಿರಿ ನೀವು? ನಿಮ್ ನಂಬರ್ ಕೊಡು ಅಂತಂದ್ ನಾ ಏನ್ ಹೇಳಿದ್ದೆ? ನಿಮ್ ಫೋನ್ ಪೇ ಮಾಡ್ತೀನಿ ಅಂತಂದ್ ನಾ ಹೇಳಿದ್ದೇನ್ರಿ ಹೇಳ್ರಿ.
ನನ್ನ ಕಡೆನೇ ತಪ್ಪಾಗೈತ್ರಿ, ಕೊಡ್ರಿ ಅದು ಐದು ಸಾವಿರ ರೂಪಾಯಿ ಕೊಡ್ರಿ, ನಾ ಎಮರ್ಜೆನ್ಸಿ ಕೊಡ್.
ಹೆಂಗ್ ಕೊಡ್ಬೇಕ್ರಿ ಈಗ? ಆಲ್ರೆಡಿ ಫೋನ್ ಪೇ ಮಾಡೈತಿಲ್ರಿ,
ಅಲ್ರಿ, ಆಗಿಲ್ರಿ ಅದು ಫೋನ್ಪೇ, ನಾ ಸುಳ್ಳು ಹೇಳ್ತೀನೇನ್ರಿ ನಿಮಗೆ?
ನಂದ್ರಾಗ ಆಗೇತ್ರಿ.
ಇಲ್ಲಿ ನನ್ನಲ್ಲಿ ಪೆಂಡಿಂಗ್ ತೋರ್ಸೋದೈತ್ರಿ ಅದು.
ಒಂದ್ಸಲ ಹೇಳಿದ್ರ ಅರ್ಥನೇ ಮಾಡ್ಕೊಳಲ್ಲಲ್ರಿ ನೀವು.
ಮೇಡಮ್, ನಾ ಹೇಳಿದ್ರೆ ಕೇಳ್ರಿ, ಇಷ್ಟು ರಿಕ್ವೆಸ್ಟ್ ಮಾಡ್ಕೊಳತ್ತೆ, ನಾ ಸುಳ್ಳು ಹೇಳ್ತಿಲ್ರಿ, ಪೆಂಡಿಂಗ್ ಬಿದ್ದೈತಿ ಅದು.
ಈಗ ನೋಡ್ರಿ, ನಿಮ್ದ್ರಾಗ ಪೆಂಡಿಂಗ್ ಅದ್ರಿ, ನಂದ್ರಾಗ ಟ್ರಾನ್ಸಾಕ್ಷನ್ ಸಕ್ಸಸ್ಫುಲ್ ಅಂತ ಅದ್ರಿ.
ಹ್ಞೂ
ನಾ ಹೆಂಗ್ ಕೊಡ್ರಿ ರೊಕ್ಕ?
ನೀವು ಹೇಳಿದೆ ಹೇಳತ್ತೀರಪ್ಪ, ನೀವು ನಂಬರೇ ಕೊಡ್ರಿ ನನಗೆ, ಯಾಕಂದ್ರೆ ಅದು ಬರ್ಲಿಕ್ಕಂದ್ರೆ ನಾ ನಾ ಬರ್ಲಿಕ್ಕಂದ್ರೆ ನಿಮ್ಗೆ ಫೋನ್ ಹಚ್ಚಿ ಕೇಳ್ತೀನತ್ರಿ, ಫೋನ್ ನಂಬರ್ ಕೊಡ್ರಿ.
ನಾ ನಂಬರ್ ಕೊಡಲ್ರಿ, ನಾ ನಂಬರ್ ಕೊಡಲ್ರಿ. ಒಂದ್ ಕೆಲ್ಸ ಮಾಡ್ರಿ, ನಾ ನಾಳೆ ಇಷ್ಟೊತ್ತಿಗೆ ಬರ್ತೀನಿ, ಇಲ್ಲೇ ಬಂದ್ಬಿಡ್ರಿ.
ಏ ಹಂಗೆ ಹೆಂಗ್ರಿ, ನೀವು ನಾಳೆ ಬರ್ತೀರ ಅಂತ ಏನು ಗ್ಯಾರಂಟಿ ಐತಿ?
ಮತ್ ನೀವ್ ಹೆಂಗ್ ನಂಬರ್ ಕೇಳತ್ತೀರಿ? ನಂಬರ್ ಕೊಟ್ರ ಮೆಸೇಜ್ ಕಾಲ್ ಮಾಡಲ್ಲ ಅನ್ನೋದ್ ಏನ್ ಗ್ಯಾರಂಟಿ?
ಏನು ಯಾರಿಗೂ ಮಾಡಲ್ರಿ ಕಾಲ್ ಮೆಸೇಜ್.
ಮತ್ತೆ ಎದಕ್ ನಂಬರ್ ಕೇಳತ್ತೀರಿ?
ಅಂದ್ರೆ ರೊಕ್ಕದ ಸಲುವಾಗಿ ನಂಬರ್ ಕೇಳತ್ತೇನ್ರಿ ನಾ. ಓ ರೊಕ್ಕ ಬರ್ಲಿಕ್ಕಪ್ಪ ಅಂತಂದ್ರೆ ಫೋನ್ ಹಚ್ಚಿ ಕೇಳ್ತೇನೆ ರೀ, ಹಾಕಾಕ್ ರೊಕ್ಕ.
ಅದಕ್ಕೆ ರೀ ಒಂದ್ ಕೆಲ್ಸ ಮಾಡ್ರಿ, ನಾಳೆ ನಾ ಇಲ್ಲೇ ಬಂದ್ ಕುಂತಿರ್ತೀನಿ ಇದೇ ಟೈಮಿಗೆ, ನಾಳೆ ಬರ್ರಿ.
ಹೆಂಗೆ ರೀ ಮೇಡಮ್? ಈಗ ಐದು ಸಾವಿರ ರೂಪಾಯಿ ಕೊಟ್ಟು ಹೋರಿ, ಹಿಂಗೆ ಯಾಕೆ ಮಾಡಕತ್ತೀರಿ ನೀವು?
ಹೆಂಗಂದ್ರಿ ಇಲ್ರಿ, ನಾ ಕೊಡಲ್ರಿ ರೊಕ್ಕ, ನಮ್ಮ ಮನ್ಯಾಗ ಬೈತಾರಿ.
ಇದೇನು ಇದು ಆನ್ ಟೈಮ್ದಾಗ ಏನಾಯ್ತಲ್ಲ, ಇದು ಸಮಸ್ಯೆ ಆಗ್ತೈತೆ ನಮಗೆ.
ಅಲ್ರಿ, ನಮ್ಮ ಮನ್ಯಾಗ ಚೆಕ್ ಮಾಡ್ತಾರಿ ನಂದೆಲ್ಲಾ.
ನಮ್ಮ ಮನ್ಯಾಗ ಹೊಡಿತಾರ್ರಿ ಹಿಡಿದು, ನೀವು ಬರೀ ಚೆಕ್ ಮಾಡ್ತಿರ್ಬೇಕು.
ಮತ್ತ ಹಂಗಿತ್ತಪ್ಪ ಅಂದ್ರ ಯಾಕ್ ಕೊಟ್ಟಿರಿ?
ತರ್ರಿ ತರ್ರಿ ಐದು ಸಾವಿರ ರೂಪಾಯಿ ತರ್ರಿ.
ಇಲ್ಲ ಇಲ್ರಿ, ಕೊಡಲ್ರಿ, ಕೊಡ ಕೊಡಲ್ರಿ ಕೊಡಲ್ರಿ.
ಓ ತರ್ರಿ, ಐದು ಸಾವಿರ ರೂಪಾಯಿ ತರ್ರಿ. ಓ ಮೇಡಮ್, ಐದು ಸಾವಿರ ರೂಪಾಯಿ ತರ್ರಿ.
ಅಲ್ರಿ, ಒಂದ್ಸಲ ಹೇಳಿದ್ರ ಅರ್ಥ ಆಗಲ್ಲ ಏನ್ರಿ? ಈ ಟೈಮಿಂಗ್ ನನ್ ಲವರ್ ಬರ್ತಾನ್ರಿ, ಹೋರ್ ಹೋರಿ. ಮತ್ತ ಅವ ಬಂದ್ರ ಡೌಟ್ ಪಡ್ತಾನ್ರಿ ನನ್ ಮೇಲೆ.
ಓ ಮೇಡಮ್, ನಿಮ್ ಲವರ್ ತೊಗೊಂಡ್ ನಾ ಏನ್ ಮಾಡ್ರಿ? ನನಗೆ ರೊಕ್ಕ ಕೊಟ್ಟು ಬಿಡ್ರಿ, ನಾ ಹೋಗ್ಬಿಡ್ತೀನಿ. ಇದೇನ್ರಿ ಮೇಡಮ್, ನಾ ಸುಮ್ಮನೆ ಬಂದು ನಿಮ್ಗೆ ಗಂಟು ಬಿದ್ನಲ್ರಿಪ್ಪ. ಐದು ಸಾವಿರ ರೂಪಾಯಿ ಸಿಕ್ಬಿದ್ದವ್ರು ನಾನು ಕೊಟ್ಟು ಬಿಡ್ರಿ, ಹೋಗ್ಬಿಡ್ತೇನೆ.
ಓ ಸರ, ಸುಮ್ನೆ ತಲಿ ತಿನ್ನಕ್ ಹೋಗ್ಬೇಡ್ರಿ, ನಾ ಬರ್ತೀನ್ರಿ.
ಮೇಡಮ್ ನೋಡ್ರಿ, ಹೆಂಗ್ ಮಾಡಕ್ ಹೋಗ್ಬೇಡ್ರಿ.
ಎಲ್ಲಿಯವ್ರ ಗಂಟ್ ಬಿದ್ದಿರಿ ನನಗ? ಸುಮ್ನೆ ಬಂದ್ ಗಂಟ್ ಬಿದ್ದಿರಲ್ರಿ, ನಾವಲ್ಲ ನಿಮ್ ಫೋನ್ ಪೇ ಮಾಡ್ದಂಗ ಆಯ್ತು.
ಇಲ್ಲ ಮಾಡ್ರಿ, ಫೋನ್ ನಂಬರ್ ಕೊಟ್ಟು ಹೋಗ್ರಿ.
ಇಲ್ರಿ ಇಲ್ರಿ, ನಂಬರ್ ಗಿಂಬರ್ ಕೊಡಲ್ರಿ. ನನ್ ಲವರ್ ನೋಡಿದ್ರ ಮೆಟ್ ಮೆಟ್ಟಿಲ್ಲ ಹೊಡಿತಾನ್ರಿ ನನಗ.
ಈಗ ನಾ ಏನ್ ಮಾಡ್ಲಿ? ನನಗೀಗ ನೋಡ್ರಿ ಐದು ಸಾವಿರ ರೂಪಾಯಿ ಬಿದ್ದೈತಿ ಈಗ. ಕೊಡ್ರಿ ಒಂದು ಐದು ಸಾವಿರ ರೂಪಾಯಿ, ಇಲ್ಲಿಗೆ ನಂಬರ್ ಕೊಡ್ರಿ.
ಎಂತ ಮಂಡ ಗಿರಾಕಿದಿರಿ ನೀವು, ಒಂದ್ಸಲ ಹೇಳಿದ್ರ ಅರ್ಥ ಆಗಲ್ಲೇನ್ರಿ ನಿಮ್ಗ?
ಅಲ್ರಿ ಮೇಡಮ್, ರೊಕ್ಕ ಕೊಟ್ಟೇನ್ರಿ,
ನಾನು ರೊಕ್ಕ ಹಾಕಿನ್ರಿ,
ಬಂದಿಲ್ಲ ಅಂತ ನಾ ಹೇಳ್ತೀನಿ.
ಬಂದೈತಂತ ನಾ ಹೇಳ್ತೀನಿ.
ಕೊಡ್ರಿ ಮೇಡಮ್,
ಕೊಡಲ್ರಿ ನಾ,
ಕೊಡ್ರಿ.
ಕೊಡಂಗಿಲ್ರಿ.
ಇಲ್ಲ ಮತ್ತೆ ನೀವು ಕೊಡ್ಲಿಕ್ಕಂದ್ರೆ ನಾವು ಬಿಡಂಗಿಲ್ರಿ.
ನಾಳೆ ಬರ್ತೀನ್ರಿ, ಹೇಳದ್ ಅರ್ಥ ಮಾಡ್ಕೋರಿ. ನನ್ ಲವರ್ ಬಂದ್ರ ನಂಗ್ ಮೆಟ್ ಮೆಟ್ಟಲ್ಲೇ ಹೊಡಿತಾನ್ರಿ, ಹಂಗೆ ಹೊಡ್ಯಂಗಿಲ್ರಿ ಅವ.
ಮೇಡಮ್ ಅಲ್ರಿ ಮೇಡಮ್, ಇಷ್ಟು ಬೆಳಗದಿರಿ, ಒಂದ್ ಸ್ವಲ್ಪ ನೋಡ್ರಿ ನಮಗೂ, ನಾ ಕಪ್ಪಗದೀವಿ.
ಬೆಳ್ಳಗೆ ಇದ್ದಿದ್ದಕ್ಕ ಕಪ್ಪಗಿದ್ದಿದ್ದಕ್ಕ ಏನ್ ಸಂಬಂಧ ಅದ್ರಿ?
ಅಲ್ರಿ ಮೇಡಮ್, ಕೈಗೆ ಕಾಲಿಗೆ ಯಾವ ಸಾಬೂನು ಯೂಸ್ ಮಾಡ್ತೀರಿ ನೀವು?
ಲಕ್ಸ್.
ಲಕ್ಸ್?
ಹಾ
ಅದಕ್ಕೆಲ್ಲ ಇಷ್ಟು ಲಕ್ಷಣ ಇದ್ರಿ ನೀವು.
ಹಾ ಆಯ್ತ್ ಆಯ್ತು.
ಒಂದು ಸ್ವಲ್ಪ ನಮಗೊಂದಿಟ್ಟು ಹೇಳ್ರಿ ಟಿಪ್ಸ್, ಏನು ಹಚ್ಕೋಬೇಕು ಏನಿಲ್ಲ ಅಂತ ಹೇಳಿ.
ನೀವು ಲಕ್ಸ್ ಸಾಬಾನ ಕಲ್ಲ ತಗೊಂಡ್ ಗಸ ಗಸ ತಿಕ್ಕೋರಿ, ಸ್ವಚ್ಛ ಆತಿ.
ಹೌದ್ರಾ?
ಹಾ
ಕಲ್ಲು ಹಚ್ಚಿ ತಗೋಬೇಕನ್ರಿ?
ಹಾ, ಕಲ್ಲ ಇರ್ತೈತಲ್ರಿ, ತಗೊಂಡ್ ಮಾರಿ ಗಸ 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 ತಿಕ್ಕೋರಿ, ಬೆಳಗಾತಿರಿ.
ಹ್ಞೂ. ಇಲ್ಲ, ನಾ ಮೊದಲು ಹಂಗೆ ತಿಕ್ಕಿದ್ದಾರೆ ಒಮ್ಮೆ, ಇಲ್ಲೆಲ್ಲ ಗುಳ್ಳೆ ಆಗಿದ್ರಿ, ಅದಕ್ಕೆ ನಾನು.
ಹಾ, ಏನ್ ಕೇಳಾತಿರಿ? ಆಯ್ತ್ ಹೇಳ್ರಿ, ಹೋಗ್ರಿ.
ಮೇಡಮ್ ನಂದು ಐದು ಸಾವಿರ ರೂಪಾಯಿ ರೀ. ಇಲ್ಲ ನಿಮ್ಮ ನಂಬರೇ ಕೊಡ್ರಿ.
ನಂಬರ್ ನಾಳೆ ಬಂದ್ ಕೊಡ್ತೀನಿ. ಈಗ ನನ್ ಲವರ್ ಬರೋ ಟೈಮ್ ಆಗೈತ್ರಿ, ನಾ ಹೋಗ್ತೀನಿ.
ಹೌದ್ರಾ?
ಹಾ,
ನಮಗೆ ಯಾರೂ ಲವರ್ಗಳು ಇಲ್ರಿ, ಅದಕ್ಕೆ ಬೆನ್ ಹತ್ತಿನ. ಕೊಡ್ರಿ ನಂಬರ್, ಹಿಂಗ್ಯಾಕೆ ಮಾಡತ್ತೀರಿ?
ನೀವು ರೊಕ್ಕ ಸಲ ಬೆನ್ ಹತ್ತಿರ, ಲವರ್ ಸಲ ಬೆನ್ ಹತ್ತಿರ, ಅದ ಹೇಳ್ರಿ.
ನಾ ಫೋನ್ ನಂಬರ್ ಸಲುವಾಗಿ ಬೆನ್ ಹತ್ತೀನಿ ರೀ.
ಈ ನಂಬರ್ ಸಿಗಲ್ರಿ, ನಂಬರ್ ಸಿಗಲ್ರಿ.
ಹಾಂ ರೀ, ಯಾಕೆ ಸಿಗಲ್ರಿ?
ನನ್ ಲವರ್ ಬೈತಾನ್ರಿ,
ಬೆನ್ ಹತ್ತಿದ್ರೆ ದೇವ್ರೇ ಸಿಗ್ತಾನತ್ತ, ಇನ್ನು ನಂಬರ್ ಯಾಕೆ ಸಿಗಲ್ಲ ಹೇಳ್ರಿ.
ನನ್ ಲವರ್ ಬೈತಾನ್ರಿ,
ಒಂದು ಸ್ವಲ್ಪ ನೋಡಿರಿ, ಫೋನ್ ನಂಬರ್ ಕೊಡ್ರಿ.
ನಂಬರ್ ಕೊಡಲ್ರಿ ನಾ.
ಇಲ್ಲ ನಾನು ನಿಮ್ಮ ಫ್ರೀ ಇದ್ದಾಗ ಕಾಲ್ ಮಾಡ್ತೀನಪ್ಪ, ಹೇಳ್ರಿ ನಂಬರ್ ಹೇಳ್ರಿ.
ಒಲ್ರಿ, ನಾಳೆ ಕೊಡ್ತೀನ್ರಿ, ಹೋರಿ.